ಗೀತಾ ಮಹಾತ್ಮೆ. ಸರ್ವವೇದಮಯೀ ಗೀತಾ ಸರ್ವಧರ್ಮಮಯೋ ಮನುಃ ಸರ್ವತೀರ್ಥಮಯಿ ಗಂಗಾ ಸರ್ವದೇವಮಯೋ ಹರಿಃ. ಗೀತೆಯು ಸಂಪೂರ್ಣ ವೇದಮಯಿಯಾಗಿದೆ, ಮನುಸ್ಮೃತಿಯು ಸರ್ವಧರ್ಮವಾಗಿದೆ, ಗಂಗೆಯು ಸರ್ವತೀರ್ಥಮಯಿ ಆಗಿದ್ದಾಳೆ ಹಾಗೂ ಭಗವಾನ್ ವಿಷ್ಣುವು ಸರ್ವದೇವಮಯನಾಗಿದ್ದಾನೆ. ಗೀತೆಯು ಸಾಕ್ಷಾತ್ ಭಗವಾನ್ ಶ್ರೀಕೃಷ್ಣನ ಮುಖಾರವಿಂದದಿಂದ ಹೊರಟ ವಾಣಿಯಾಗಿದೆ. ಇದನ್ನು ಗ್ರಂಥರೂಪಕ್ಕೆ ಇಳಿಸಿದವರು ಶ್ರೀ ವೇದವ್ಯಾಸರು. ಇದು ಜ್ಞಾನದ ವಿಶಾಲ ಸಮುದ್ರವಾಗಿದೆ. ಸಮುದ್ರದ ಆಳಕ್ಕೆ ಇಳಿದಂತೆಲ್ಲ ಹೇಗೆ ಮುತ್ತು ರತ್ನಗಳು ಪ್ರಾಪ್ತಿಯಾಗುತ್ತವೆಯೋ ಹಾಗೆಯೇ ಈ ಗೀತಾಸಾಗರದಲ್ಲಿ ಮುಳುಗು ಹಾಕಿದರೆ ಜಿಜ್ಞಾಸುಗಳಿಗೆ ನಿತ್ಯ ನೂತನ ವಿಲಕ್ಷಣ ಭಾವರತ್ನಗಳ ರಾಶಿಯು ದೊರೆಯುತ್ತದೆ. ಭಗವದ್ಗೀತೆಯು ಒಂದು ಸಂವಾದ ಗ್ರಂಥವಾಗಿದೆ. ಕುರುಕ್ಷೇತ್ರ ಯುದ್ಧರಂಗದಲ್ಲಿ ಎರಡೂ ಸೇನೆಗಳನ್ನು ವೀಕ್ಷಿಸಿದ ಅರ್ಜುನನ ಮನಸ್ಸಿನಲ್ಲಿ ಹುಟ್ಟಿದ ವಿಷಾದ, ವೇದನೆ, ಸಂದೇಹಗಳ ನಿವಾರಣೆಗಾಗಿ ಪರಮಾತ್ಮನನ್ನು ಪ್ರಶ್ನಿಸುತ್ತಾನೆ. ಅವನಿಗೆ ಅಂದು ಮೂಡಿದ ವಿಷಾದ, ಸಂದೇಹ, ಅಂತಹದೇ ಧರ್ಮ ಸಂಕಟಗಳು, ಭ್ರಾಂತಿಗಳು, ಭೀತಿಗಳು, ಅನಿಶ್ಚಯಗಳು ನಮ್ಮನ್ನೆಲ್ಲ ದಿನವೂ ಕಾಡುತ್ತಿರುತ್ತವೆ. ಹೀಗೆ ಮನುಷ್ಯನಿಗೆ ಜೀವನದಲ್ಲಿ ಹಲವು ಸವಾಲುಗಳು ಎದುರಾಗುತ್ತವೆ. ಅವನ ಸಮಸ್ಯೆಗೆ ಸರಿಯಾದ ಉತ್ತರ, ಸಮಾಧಾನ ನೀಡುವುದೇ ಭಗವದ್ಗೀತೆ. ಭಗವದ್ಗೀತೆ ಸಾರ್ವಕಾಲಿಕವೂ ಸಾರ್ವದೇಶಿಕವೂ ಆದ ಜೀವನ ಧರ್ಮಶಾಸ್ತ್ರ. ಲೋಕದ ಮಹಾಪಂಡಿತರಿಗೂ ತಲೆನೋವು ತರಿಸುವಂತಹ ತರ್ಕ ಪ್ರಸಕ್ತಿಗಳವರೆಗೂ ಪ್ರಶ್ನೆಗಳು ಈ ಗ್ರಂಥದಲ್ಲಿ ಹಂತ ಹಂತವಾಗಿ ಕಾಣಿಸುತ್ತವೆ. ಪ್ರವೃತ್ತಿ ಧರ್ಮ, ನಿವೃತ್ತಿ ಧರ್ಮ, ಅತೀತ ಸ್ಥಿತಿ, ಭಕ್ತಿಯೋಗ, ಕರ್ಮಯೋಗ, ಧ್ಯಾನ ಸಮಾಧಿಯೋಗ, ಜ್ಞಾನಯೋಗ, ಹೀಗೆ ಹಲವು ವಿಷಯಗಳು ಸೋಪಾನಾಕಾರದಲ್ಲಿವೆ. ಪಾಮರರಿಂದ ಪರಮಹಂಸರವರೆಗೂ, ಸಂಸಾರಿಯಿಂದ ಸನ್ಯಾಸಿಯವರೆಗೂ ಎಷ್ಟೋ ಅಂತಸ್ತುಗಳ ಜನರು ಗೀತೆಯ ಉಪದೇಶ ಪಡೆದಿದ್ದಾರೆ, ಪಡೆಯುತ್ತಿದ್ದಾರೆ. ಭಗವದ್ಗೀತೆಯು ಎಲ್ಲ ವರ್ಣ ವರ್ಗದವರಿಗೂ ಎಲ್ಲ ಸಂದರ್ಭಗಳಲ್ಲೂ ಉಪಯೋಗವಾಗತಕ್ಕದ್ದು ಎಂದು ಗೀತಾಚಾರ್ಯರೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಗೀತೆಯು ಸರ್ವಾಂಶಪೂರ್ಣವೂ ಸರ್ವಸಮಂಜಸವೂ ಸರ್ವಸಮರಸವೂ ಆದ ಜಗಜ್ಜೀವೇಶ್ವರ ತತ್ವ ನಿರೂಪಣೆಯಾಗಿದೆ. ಅದರ ಬಳಿ ನಾವು ಹೋಗುವಾಗ ಭಕ್ತಿ ಶ್ರದ್ಧೆಗಳಿಲ್ಲದವರಾದರೆ ಮೈಲಿಗೆಯಲ್ಲಿ ಗುಡಿಗೆ ಹೋದಂತೆ ಅದು ವ್ಯರ್ಥ ಪ್ರಯಾಸ. ಕರ್ತವ್ಯ ಕರ್ಮಗಳನ್ನು ಮಾಡಿಕೊಂಡು ನೂರಾರು ವರ್ಷ ಬದುಕು, ಜೀವನ ಕೆಟ್ಟದ್ದಲ್ಲ, ಅದರ ವಿಷಯದಲ್ಲಿ ಜಿಗುಪ್ಸೆ ಪಡತಕ್ಕದ್ದಲ್ಲ ಮತ್ತು ಜೀವನದಲ್ಲಿ ಬರುವ ಕಷ್ಟಗಳನ್ನು, ಸವಾಲುಗಳನ್ನು ಎದುರಿಸಿ ಪೌರುಷದಿಂದ ಹೋರಾಡತಕ್ಕದ್ದು ಇದೇ ಗೀತೆಯ ಉಪದೇಶ. ಗೀತೆಯ ಸ್ವಾಧ್ಯಾಯ ಮಾಡುವ ಮನುಷ್ಯನಿಗೆ ಆಪತ್ತುಗಳ ಮತ್ತು ಘೋರ ನರಕಗಳ ದರ್ಶನವಾಗುವುದಿಲ್ಲ. ಹರಿ ಓಂ.